ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಕಡಲೆಬೇಳೆಯಲ್ಲಿ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಟೀ ಟೈಮ್ಗೆಲ್ಲನೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಬೇಕಾದರೆ ಒಂದು ತಿಂಗಳು ಬೇಕಾದರೂ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೋಬೋದು, ಏನೂ ಆಗೋದಿಲ್ಲ. ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು, ಒಂದು ತಿಂಗಳ ಮೇಲೆ ಬೇಕಾದರೂ ಇಟ್ಕೋಬೋದು, ಏನೂ ಆಗೋಲ್ಲ. ಈ ರೀತಿ ಟ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಕ್ರಿಸ್ಪಿಯಾಗೂ ಸಹ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಒಂದು ಸತಿ ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ. ಈಗ ನೋಡಿ, ಮೊದಲಿಗೆ ಒಂದು ಬಟ್ಲು ತೊಗೊತೀನಿ. ಬಟ್ಲು ತುಂಬ ನೀರು ಎತ್ಕೊಂಡಿದ್ದೀನಿ. ನೋಡಿ, ಆ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಒಂದು ಅವರ್ ನೆನೆಸಿಡಬೇಕು ಕಡಲೆಬೇಳೆಯನ್ನು. ನೋಡಿ, ಒಂದು ಅವರ್ ಆಗಿದೆ, ನೆಂದಿರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕಡಲೆಬೇಳೆ ಒಂದು ಅವರ್ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ಈಗ ಒಂದು 2ರಿಂದ 3 ಸತಿ ಚೆನ್ನಾಗಿ ತೊಳ್ಕೊಬರ್ಬೇಕು. ನೋಡಿ, 2ರಿಂದ 3 ಸತಿ ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ. ಈಗ ತೆಳುವಾದ ಒಂದು ಕಾಟನ್ ಬಟ್ಟೆಯನ್ನು ಹಾಕ್ಕೊತಾ ಇದ್ದೀನಿ. ಯಾವುದಾದ್ರೂ ಕಾಟನ್ ಬಟ್ಟೆ, ಟವಾಲೋ ಏನಾದರೂ ಕಾಟನ್ ಬಟ್ಟೆ ಇದ್ದರೆ ಅದ್ರ ಮೇಲೆ ಹಾಕ್ಕೋಬೇಕು. ನೀರೆಲ್ಲ ಕ್ಲೀನಾಗಿ ಬಗ್ಸಾಕಬೇಕು. ಬಗ್ಸ್ಕೊಂಬಂದಿದ್ದೀನಿ ನೋಡಿ. ಈಗ ಎಲ್ಲ ಬಗ್ಸ್ಕೊಂಬಂದು ಅದ್ರ ಮೇಲೆ ಹಾಕ್ಕೊತಾ ಇದ್ದೀನಿ ಟವಲ್ ಮೇಲೆ. ಟವಲ್ ಮೇಲೆ ಹಾಕ್ಕೊಂಡು ಕ್ಲೀನಾಗಿ ತ್ಯಾವ ಎಲ್ಲ ಒರ್ಸಾಕಬೇಕು. ಡ್ರೈ ಆಗೋಗಬೇಕು ನೀಟಾಗಿ, ಅಂದರೆ ಒಣಗಿಸ್ಬಾರ್ದು. ತ್ಯಾವ ಎಲ್ಲ ಕ್ಲೀನಾಗಿ ಉಜ್ಜಾಕಬೇಕು. ನೋಡಿ, ತ್ಯಾವ ಎಲ್ಲ ಕ್ಲೀನಾಗಿ ಉಜ್ಜಾಕಿದ್ದೀನಿ. ಡ್ರೈ ಆಗೋಗಿದೆ ಕ್ಲೀನಾಗಿ, ತ್ಯಾವ ಏನೂ ಇಲ್ಲ, ಆ ರೀತಿ ಡ್ರೈ ಆಗಿದೆ. ನೋಡಿ, ತ್ಯಾವ ಎಲ್ಲ ನೀಟಾಗಿ ಉಜ್ಜಾಕಿದ್ದೀನಿ. ನೋಡಿ, ಕೈಯಲ್ಲಿ ಎತ್ಕೊಂಡು ನೋಡ್ತೀನಿ, ತ್ಯಾವ ನೀರೆಲ್ಲ. ಈ ರೀತಿ ಟ್ರೈ ಮಾಡಿ ಒಂದು ತಿಂಗಳು ಬೇಕಾದರೂ ಸ್ಟೋರೇಜ್ ಮಾಡ್ಕೋಬೋದು. ನಾವು ಅಂಗಡಿಯಲ್ಲಿ ಪ್ಯಾಕೆಟಲ್ಲಿ ತಂದು ತಿಂದಿರ್ತೀವಿ, ಆ ರೀತಿ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ನೋಡಿ, ಡ್ರೈ ಆಗಿದೆ. ಈಗ ಬಾಂಡಿಯಲ್ಲಿ ಎಣ್ಣೆ ಇಕ್ಕಿದ್ದೀನಿ. ಎಣ್ಣೆ ಕಾದ್ಮೇಲೆ ನೋಡಿ, ಒಂದೆರಡು ಹಾಕ್ಬಿಟ್ಟು ನೋಡ್ತಾ ಇದ್ದೀನಿ, ಎಣ್ಣೆ ಕಾದಿದೆ. ನೋಡಿ, ನಾನು ಕೈಯಲ್ಲಿ ಹಾಕಿದ್ದೀನಿ, ಕೈಯಲ್ಲೆಲ್ಲ ಎಣ್ಣೆಯಲ್ಲಿ ಹೆಗ್ಬಿಡ್ತು. ಅದರಿಂದ ಎಣ್ಣೆ ಕೈಯಲ್ಲೇ ಹಾಕಬಾರ್ದು, ಒಂದು ಜಾಲರದಲ್ಲಿ ಏನಾದ್ರಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಅದರಲ್ಲಿ ಹಾಕ್ಕೋಬೇಕು. ನೋಡ್ಕೊಂಡು ಹಾಕ್ಕೊಂಡು ಎಣ್ಣೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಕೈಯಲ್ಲಿ ಹಾಕ್ಕೋಬಾರ್ದು, ಜಾಲರದಲ್ಲೇ ಹಾಕ್ಕೊಂಡು ಅದರಲ್ಲಿ ಎತ್ತಿಬಿಟ್ಟು ಹಾಕ್ಕೋಬೇಕು, ಇಲ್ಲಾಂದರೆ ಎಣ್ಣೆ ಎಲ್ಲ ಕೈಗೆ ಎಗರುತ್ತೆ. ನೋಡಿ, ನಾನು ಆ ರೀತಿ ಹಾಕ್ಕೊಂಡು ಮತ್ತೆ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಮಿಕ್ಸ್ ಮಾಡ್ಕೊತಾ ಇರಬೇಕು. ಆ ರೀತಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು 3ರಿಂದ 4 ಸತಿ ಆಗುತ್ತೆ ಅಷ್ಟಷ್ಟು ಹಾಕ್ಕೊಂಡು 3ರಿಂದ 4 ಸತಿ ಎಲ್ಲನೂ ಅದೇ ರೀತಿಯೇ ಫ್ರೈ ಮಾಡ್ಕೊಂಡಿದ್ದೀನಿ. ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ನೋಡಿ ಎಲ್ಲ ಎತ್ಬಿಟ್ಟು ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ ನೀಟಾಗಿ. ನೋಡಿ, ಎಲ್ಲ ಎತ್ಬಿಟ್ಟು ಅದರಲ್ಲಿ ಹಾಕ್ಕೊಂಡಿದ್ದೀನಿ. 3ರಿಂದ 4 ಸತಿ ಆಯಿತು. ಅಷ್ಟೂ ನಾನು ಹಾಕಿಬಿಟ್ಟು ಎಣ್ಣೆಯಲ್ಲಿ ಕರೆದ್ಬಿಟ್ಟು ಅದರಲ್ಲಿ ಹಾಕ್ಕೊತಾ ಇದ್ದೀನಿ.
ನೋಡಿ, ಕಲರ್ ಎಲ್ಲ ಚೇಂಜ್ ಆಗಿದೆ. ಆ ರೀತಿ ಎಲ್ಲನೂ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದೇ ಎಣ್ಣೆಗೆ ಸ್ವಲ್ಪ ಕರಿಬೇವು, ಅದನ್ನು ಅಷ್ಟೇ ಹಾಗೆ ಹಾಕಿದ್ರೆ ಕೈಯಲ್ಲಿ ಹಾಕಿದ್ರೆ ಎಗರುತ್ತೆ. ಅದರಿಂದ ನಾನು ಜಾಲರದಲ್ಲೇ ಹಾಕಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಸೈಡ್ಗೆ ಇಟ್ಕೊತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ಕರಿಬೇವು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಕಡಲೆಬೇಳೆನೂ ಅಷ್ಟೇ ಫ್ರೈ ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಕರಿಬೇವೆಲ್ಲ ಫ್ರೈ ಆಗಿದೆ. ಈಗ ಅದನ್ನು ಅಷ್ಟೇ ಸೈಡ್ ತೊಗೊತಾ ಇದ್ದೀನಿ, ಎಣ್ಣೆ ಎಲ್ಲನೂ ಸೋಸ್ಬಿಟ್ಟು. ಈಗ ನೋಡಿ, ಕಡಲೆಬೇಳೆ ಎಲ್ಲ ಫ್ರೈ ಮಾಡ್ಕೊಂಡಿರೋದನ್ನು ಸೈಡ್ಗೆ ತೊಗೊಂಡಿದ್ದೀನಿ. ನಮಗೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಖಾರನೂ ಅಷ್ಟೇ ನಮ್ಗೆ ನೋಡಿಕೊಂಡು ಮೀಡಿಯಮಾಗಿ ಹಾಕ್ಕೋಬೇಕಾಗುತ್ತೆ. ಖಾರ ಸ್ವಲ್ಪ ಖಾರ ಜಾಸ್ತಿ ಬೇಕಂದರೆ ಸ್ವಲ್ಪ ಖಾರದ ಪುಡಿ ಜಾಸ್ತಿ, ಚಿಲ್ಲಿ ಪೌಡರು ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೋಬೋದು. ನಾನು ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ, ಅಷ್ಟು ಖಾರನೇ ಹಾಕ್ಕೊಂಡಿಲ್ಲ, ಅಷ್ಟು ಸಪ್ಪಗೇನಿಲ್ಲ, ಮೀಡಿಯಮಾಗಿರುತ್ತೆ. ಚಿಲ್ಲಿ ಪೌಡರ್ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಚಿಲ್ಲಿ ಪೌಡರ್ ಹಾಕ್ಕೊಂಡು ಒಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಕರಿಬೇವನ್ನು ಅಷ್ಟೇ ಹಾಕಿಬಿಟ್ಟು ಅದರಲ್ಲೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ರೆಡಿ ಆಗುತ್ತೆ. ಇದೇ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಒಂದು ಸತಿ ಮಕ್ಕಳು ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ನನ್ನ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you for the watching.